ಇಲ್ಲೇ ನಾವೇನು ಎಲ್ಲರಿಗೂ ನಿಮಗೆ ಇಲ್ಲಿರೋರೆಲ್ಲ ನಮ್ಮ ಅಭಿಮಾನಿಗಳೇ, ದೇವೇಗೌಡರ ಅಭಿಮಾನಿಗಳೇ. ಸ್ವಲ್ಪ ಮಧ್ಯದಲ್ಲಿ ನಾನು ಹೇಳದಂಥ ರೀತಿಯಲ್ಲಿ ಕಳೆದ ಚುನಾವಣೆಯಲ್ಲಿ ಕೆಲವರು ಕೃಷ್ಣ ನಾಯಕರ ಜೊತೆ ಹೋದ್ರಿ, ಕೆಲವರು ಇಲ್ಲಿ ಕೆಲಸ ಮಾಡ್ತಾರೆ. ಇಲ್ಲಿ ಎಲ್ಲರೂ ನಾನು ಸ್ವಾಗತ ಕೋರಿ ಪಕ್ಷಕ್ಕೆ ಸೇರ್ಪಡೆ ಸೇರ್ಪಡೆ ಅವಶ್ಯಕ. ನಿಮ್ಮ ಪಕ್ಷ ಇದು, ನೀವುಗಳೇ ಬೆಳೆಸಿರೋ ಪಕ್ಷ ಇದು. ಅದರಿಂದ ಅಧಿಕೃತವಾಗಿ ಇವತ್ತೇನು ಕೃಷ್ಣ ನಾಯಕ್ ಅವರು ಸೇರ್ತಾ ಇದ್ದಾರೆ, ಒಂದು ಯಾವುದೇ ಗೊಂದಲಕ್ಕೆ ಅವಕಾಶ ಕೊಡಬೇಡಿ. ಹೆಗ್ಗಡದೇವನ ಕೋಟೆ ಮುಂದಿನ ಚುನಾವಣೆಯಲ್ಲಿ ಮೊದಲನೇ ಕ್ಷೇತ್ರ ಘೋಷಣೆ ಆಗ್ತಕ್ಕಂಥದ್ದು ಹೆಗ್ಗಡದೇವನ ಕೋಟೆ ಅಂತಕ್ಕಂಥ ನಾನು ಹೇಳ್ತೀನಿ. ಆ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಮಾಡಿ ಅಂತಕ್ಕಂಥ ಮನವಿ ಮಾಡ್ತೀನಿ. ಎಲ್ಲರಿಗೂ ನನ್ನ ಹೃದಯ ತುಂಬಿದ ಸ್ವಾಗತ ಕೋರ್ತೀನಿ. ಕೃಷ್ಣ ನಾಯಕ್ ಅವ್ರಿಗೆ ಮಾತ್ರ ಒಂದು ಸಾಂಕೇತಿಕವಾಗಿ ಅದು ಮರಳಿ ಮನೆಗೆ ಬರ್ತಾವೆ, ಹೊಸದಾಗಿ ಪಕ್ಷಕ್ಕೆ ಸೇರ್ಪಡೆ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ. ನಾನು ಅದು ಇವತ್ತು ದೊಡ್ಡವ್ರದ್ದು ಕಾರ್ಯಕ್ರಮ ಇದೆ ಒಂದೂವರೆಗೆ, ಅದಕ್ಕೋಸ್ಕರ ಸ್ವಲ್ಪ ಹರಿಬರಿ ಆಯಿತು. ನಾನು ಮಂಡ್ಯ.